ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ ಎನ್ನುವ ಮೂಲಕ ಸಿಎಂ ಪುತ್ರ ಪರಿಷತ್ ಸದಸ್ಯ yathindra siddaramaiah ಮತ್ತೆ ಬಾಂಬ್ ಸಿಡಿಸಿದ್ದಾರೆ. ನನ್ನ ತಂದೆಯೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಇಲ್ವೇ ಇಲ್ಲ, ನಾಯಕತ್ವದ ವಿಚಾರದಲ್ಲಿ ಯಾವುದೇ ಗೊಂದಲ ಇಲ್ಲ, ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಹೇಳಿದೆ ಅಂತ ಬೆಳಗಾವಿಯಲ್ಲಿ yathindra siddaramaiah ಹೇಳಿಕೆ ಕೊಟ್ಟಿದ್ದಾರೆ.
There is no tussle of, for C M post right now. I have already told you. Now everything is clear. The uh, High Command has clearly said, High Command has clearly said as of now there will be there will be no change in the leadership. No confusion, no change as of. There is no tussle of, for C M post right now. I have already told you. Now everything is clear. The uh,
ನಾಯಕತ್ವ ವಿಚಾರವಾಗಿ ವಿಧಾನ ಪರಿಷತ್ ಸದಸ್ಯ yathindra siddaramaiah ಅವರ ಹೇಳಿಕೆ ಬಗ್ಗೆ ಮುಖ್ಯಮಂತ್ರಿಗಳು ಉತ್ತರ ನೀಡ್ತಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿದ್ರು. ಬೆಳಗಾವಿಯ ಸುವರ್ಣ ವಿಧಾನಸೌಧ ಹಾಗೂ ಸರ್ಕಿಟ್ ಹೌಸ್ ಬಳಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಶಾಂತ ರೀತಿಯಲ್ಲಿ ಕೊಟ್ಟ ಉತ್ತರ ಡಿಕೆ ಶಿವಕುಮಾರ್ ನಡೆ ಹಲವು ಅನುಮಾನಕ್ಕೆ ಕಾರಣವಾಗಿದೆ.
For uncalled for.
So Mister Yathindra Siddaramaiah again has made a statement, sir. He's been repeatedly not following party's high command, sir. He's making again statement that my father will remain as C M for five years.
I think C M will reply for him. Uncalled for.
So Mister Yathindra Siddaramaiah again has made a statement, sir. He's been repeatedly not following party's high command, sir. He's making again statement that my father will remain as C M for five years.
I think C M will reply for him. Uncalled for.
So Mister Yathindra Siddaramaiah again has made a statement, sir. He's been repeatedly not following party's high command, sir. He's making again statement that my father will remain as C M for five years.
I think C M will reply for him. Uncalled for.
So Mister Yathindra Siddaramaiah again has made a statement, sir. He's been repeatedly not following party's high command, sir. He's making
CM ಬದಲಾವಣೆ ವಿಚಾರದಲ್ಲಿ ಮತ್ತೆ ಯತೀಂದ್ರ ಹೇಳಿಕೆ ಹಿನ್ನೆಲೆ ಬೆಳಗಾವಿಯಲ್ಲಿ ಶಾಸಕ ರಂಗನಾಥ್ ಪ್ರತಿಕ್ರಿಯಿಸಿದ್ದಾರೆ. ಈ ಬಗ್ಗೆ ಹೈಕಮಾಂಡ್ ಗಮನ ಹರಿಸಬೇಕು, ಹೈಕಮಾಂಡ್ ಹೇಳಿದ್ದನ್ನ ಪಾಲಿಸೋದು ನಮ್ಮ ಜವಾಬ್ದಾರಿ, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಸಿಎಂ ಅವರೇ ಹೇಳಿದ್ದಾರೆ. ಹೈಕಮಾಂಡ್ ಹೇಳಿದ್ದನ್ನ ಪಾಲಿಸೋದಾಗಿ ಡಿಸಿಎಂ ಕೂಡ ಹೇಳಿದ್ದಾರೆ. ನಾವೆಲ್ಲ ಹೈಕಮಾಂಡ್ ನಿರ್ಧಾರವನ್ನ ನಿರೀಕ್ಷೆ ಮಾಡ್ತಿದ್ದೀವಿ ಅಂತ ಹೇಳಿದರು.
ಪಾಲಿಸ್ಕೊಂಡು ಹೋಗ್ತೀವಿ. ಪದೇ ಪದೇ ಹೇಳ್ತಿರೋಂಥ ಹಿನ್ನೆಲೆಯಲ್ಲಿ ನಾವು ಸಹ ಹೈಕಮಾಂಡರ್ ಹೇಳ್ತಾರೆ ಅನ್ನೋದನ್ನ ಅಪೇಕ್ಷೆ ಪಡ್ತೇವೆ. ಸೊ ಹಾಗಾಗಿ ಅದು ಬಿಟ್ಟು ನಾನು ಇನ್ನೇನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗೋದಿಲ್ಲ.
siddaramaiah ಪುತ್ರರಿಗೆ ಹೇಳಕ್ ಆಗದೆ ಇರೋವಷ್ಟು ಹೈಕಮಾಂಡ್ ವೀಕ್ ಆಗಿದೆಯಾ ಅಂತ Congress high command?
Sir, high command weak ಆಗಿದ್ಯಾ? ಯಾಕಂದ್ರೆ ಸಿಎಂ ಪುತ್ರನೇ ಪದೇ ಪದೇ ಆಗ್ತಾ ಇದ್ದಾರೆ.
Congress high command weak ಆಗಿದೆಯಾ? siddaramaiah ಪುತ್ರರಿಗೆ ಹೇಳಕ್ ಆಗದೆ ಇರೋಷ್ಟು, ಸೂಚನೆ ಕೊಡಕ್ ಆಗದೆ ಇರೋಷ್ಟು.
ನಮ್ಮ ಜವಾಬ್ದಾರಿ ಹೈಕಮಾಂಡ್ ಅವರು ಮತ್ತು ಪಕ್ಷದ ಏನ್ ಕೊಡುತ್ತೆ ಅದರಂತೆ ಪಾಲಿಸ್ಕೊಂಡು ಹೋಗ್ತಾ ಇದ್ದೇವೆ, ಅದರಂತೆ ಇರ್ತೇವೆ ಅನ್ನೋ ಮಾತನ್ನ ಹೇಳ್ತೇನೆ ನಾನು.
ಸರ್, ಸಿದ್ದರಾಮಯ್ಯನವರ ಮೌನದ ಬಗ್ಗೆ ಏನ್ ಹೇಳ್ತೀರಿ ಸರ್? ತಮ್ಮ ಪುತ್ರರೇ ಈ ತರ ಮಾತಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಕಿವಿ ಇಡ್ತಕ್ಕಂಥ ಕೆಲಸವನ್ನ ಮಾಡಬಹುದು, ಅಥವಾ ಕರೆದು ಬುದ್ಧಿಯನ್ನ ಹೇಳ್ಬೋದಾಗಿತ್ತು. ಆದ್ರೆ ಸಿದ್ದರಾಮಯ್ಯನವರು ಕೂಡ ಮೌನವಾಗಿದ್ದಾರೆ.
ಮುಖ್ಯಮಂತ್ರಿ ಸಾಹೇಬರು ತಮ್ಗೆಲ್ಲರಿಗೂ ಹೇಳಿದ್ದಾರೆ, ಹೈಕಮಾಂಡ್ ಅವ್ರು ನಿರ್ಧಾರ ತೆಗೆದುಕೋತಾರೆ ಅಂತ. ಅದರಂತೆ ನಾವೆಲ್ಲರೂ ಹೈ- ಹೈಕಮಾಂಡಿನ ನಿರೀಕ್ಷಣೆ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಅಷ್ಟು ಬದ್ಧತೆಯಲ್ಲಿ ನಾವಿರ್ತೇವೆ.
ಸರ್, ಇದನ್ನೇನಾದ್ರು ಚರ್ಚೆ ಪಾರ್ಟಿ ವೇದಿಕೆಯಲ್ಲಿ ಚರ್ಚೆ ಮಾಡ್ತೀರಾ ಅಥವಾ ಸಿಎಂ ಗಮನಕ್ಕೆ ತಾವೇನಾದ್ರು?
ಅದೆಲ್ಲ ನಿಮ್ ಜೊತೆ ನಾವು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ನಾವು ಮಾತಾಡ್ಕೊಡುದು ಅದೇನು ವರಿಷ್ಠರು ತೆಗೆದುಕೊಳ್ಳೋಂಥ ನಿರ್ಧಾರಕ್ಕೆ ನಾವೆಲ್ಲ ಪಾಲಿಸ್ತೇವೆ ಅಂತ ಹೇಳ್ತಾ ಇದ್ದೀನಲ್ಲ.
ಸಿಎಂ ಪುತ್ರ yathindra siddaramaiah ಹೇಳಿಕೆ ವಿರುದ್ಧ ಶಾಸಕ ಇಕ್ಬಾಲ್ ಹುಸೇನ್ ಕಿಡಿಕಾರಿದ್ದಾರೆ. ನಾವು ಮಾತನಾಡಿದ್ರೆ ಬಲಾತ್ಕಾರ, ಅವರು ಮಾತನಾಡಿದ್ರೆ ಚಮತ್ಕಾರ, ನಾವು ಏನಾದ್ರೂ ಮಾತನಾಡಿದ್ರೆ ನೋಟಿಸ್ ಕೊಡ್ತಾರೆ, ನಮ್ಮ ವರಿಷ್ಠರು ಅಷ್ಟು ವೀಕ್ ಇಲ್ಲ, ಬಲಿಷ್ಠವಾಗಿದ್ದಾರೆ ಅಂತ ಹೇಳಿದ್ದಾರೆ. ಆದ್ರೆ ಯತೀಂದ್ರಗೆ ಏನ್ ಮಾತಾಡಿದ್ರು ಸುಮ್ಮನಿರ್ತಾರೆ, yathindra siddaramaiah ಹಿಂದೆ ಯಾರಿದ್ದಾರೋ ಗೊತ್ತಿಲ್ಲ ಅಂತ ಶಾಸಕ ಇಕ್ಬಾಲ್ ಹುಸೇನ್ ಕಿಡಿಕಾರಿದ್ರು.
हाईकमांड सही समय पे सही डिसीजन लिए।
लेकिन वो तो बोल रहे हैं कि डिसीजन हो चुका है।
कोई भी बोलने दो सर, कोई भी बोलने दो, सही सही समय पे सही डिसीजन।
क्या सही डिसीजन क्या है सर?
वही बोला ना, आगे आप आगे आप देख सकता है, आगे आप देख सकते
सर। मगर आप ऐसा स्टेटमेंट किया तो आपको नोटिस दिया जाता है, आपको क्या लगता है सर, siddaramaiah बेटे को नहीं दे रहे हैं बेटा है?
हम किया हम किया हम किया तो बलात्कार, वो किया तो चमत्कार। नहीं, कोई भी हो, कांग्रेस पार्टी में सभी एक ही है। कानून के आगे कोई भी बात किया तो भी सबको भी नोटिस देने का भी
गलत था सर ये कमेंट करना अभी इस समय पे।
हम लोग सबको बोल रहे हैं कि हाई कमांड पे हम लोग को।
ಬೆಳಗಾವಿ ಸರ್ಕ್ಯೂಟ್ ಹೌಸ್ನಿಂದ ಹೊರಬಂದ ಸಿದ್ದರಾಮಯ್ಯ ಹಾಗೂ ಪುತ್ರ ಯತೀಂದ್ರ ಮಾಧ್ಯಮದವರ ಮೇಲೆ ಗರಂ ಆದ ಪ್ರಸಂಗ ಕಂಡುಬಂತು. ಯತೀಂದ್ರ ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ ಕೇಳಿದಾಗ ಕೋಪಗೊಂಡ ಸಿಎಂ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ಕೇಳೋದು ನಾವು, ಪುನಃ ಯಾಕೆ ಕೇಳೋದು ಅಂತ ಸಿಟ್ಟಾದರು.
ಏನ್ ಹೇಳಿದಾರಮ್ಮ? ಹೈಕಮಾಂಡ್ ಹೈಕಮಾಂಡ್ ಹೇಳ್ದದು ಹೈಕಮಾಂಡ್ ಏನ್ ಹೇಳ್ತದೆ ಹಂಗೆ ಕೇಳೋದು ನಾವು.
ಸರ್, ಎಲ್ಲ ಅವ್ರ ಹೇಳಿಕೆ ಮುಜುಗರ ಮುಜುಗರ ತರ್ತಾ ಇದೆ, ಅವ್ರಿಗೂ ನೋಟಿಸ್ ಕೊಡ್ಬೇಕನ್ನೋ ಒತ್ತಾಯ ಮಾಡ್ತಾ ಇದ್ದಾರೆ.
ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಕೇಳೋದು ನಾವು ಅಂತ ಹೇಳಿ ಏನ್ ಏನ್ ಹೇಳಿದಾರಮ್ಮ? ಹೈಕಮಾಂಡ್ ಹೈಕಮಾಂಡ್ ಹೇಳ್ದದು ಹೈಕಮಾಂಡ್ ಏನ್ ಹೇಳ್ತದೆ?
ಉತ್ತರ ಕರ್ನಾಟಕದ ಶಾಸಕರು ಭಿಕ್ಷುಕರಂತೆ ಅನುದಾನಕ್ಕೆ ಭಿಕ್ಷೆ ಬೇಡಬೇಕು. ನೂರು ಬಾರಿ ಭಿಕ್ಷೆ ಬೇಡಿದ್ರೆ ಹತ್ತು ಪೈಸೆ ಕೊಡ್ತಾರೆ. ಅನುದಾನ ಹಂಚಿಕೆ ತಾರತಮ್ಯದಿಂದಲೇ ಪ್ರತ್ಯೇಕ ರಾಜ್ಯ ಕೊಡಿ ಅಂತ ಶಾಸಕ ರಾಜು ಕಾಗೆ ಸದನದಲ್ಲಿ ಕಣ್ಣೀರಿಟ್ರು. ಉತ್ತರ ಕರ್ನಾಟಕದವರು ಬೆಂಗಳೂರಿಗೆ ಬಂದು ಕೈ ಮುಗಿದು ಎಲ್ಲರ ಮುಂದೆ ನಿಲ್ಬೇಕು, ಭಿಕ್ಷುಕರ ತರ ಭಿಕ್ಷೆ ಬೇಡಬೇಕು. ನೂರು ಸಲ ಭಿಕ್ಷೆ ಬೇಡಿದ್ರೆ ಹತ್ತು ಪೈಸೆ ಇಪ್ಪತ್ತು ಪೈಸೆ ಹಾಕ್ತಾರೆ. ಇಂತಹ ತಾರತಮ್ಯ ಅನುಭವಿಸಿಯೇ ನಾನು ಪ್ರತ್ಯೇಕ ರಾಜ್ಯ ಮಾಡುವುದಕ್ಕಾಗಿ ಪತ್ರ ಬರೆದಿದ್ದೇನೆ. ಅನುದಾನ ಕೊಡಿ, ಇಲ್ಲವೇ ಪ್ರತ್ಯೇಕ ರಾಜ್ಯ ಮಾಡಿ ಅಂತ ಶಾಸಕ ರಾಜು ಕಾಗೆ ವಿಧಾನಮಂಡಲ ಅಧಿವೇಶನದಲ್ಲಿ ಆಗ್ರಹಿಸಿದರು.
ನಾವು ಇಷ್ಟೊಂದು ಕಷ್ಟಪಡಬೇಕು, ಉತ್ತರ ಕರ್ನಾಟಕದವ್ರು ಬರಬೇಕು, ಇಲ್ಲಿ ಕೈ ಮುಗಿದ ಎಲ್ಲರ ಹತ್ರ ನಿಲ್ಲಬೇಕು, ಭಿಕ್ಷುಕರ ಥರ ನಾವು ಭಿಕ್ಷೆ ಬೇಡಬೇಕು. ಅವಾಗ ನಮಗೆ ಏನೋ ಒಂದು ನೂರು ಸಲ ಬಂದು ಭಿಕ್ಷೆ ಬೇಡಿದಾಗ ಒಂದು ಏನೋ ಒಂದು ಹತ್ತು ಪೈಸೆನೋ ಇಪ್ಪತ್ತು ಪೈಸೆನೋ ಹಾಕ್ತಾರೆ ನಮ್ಮ ಉಡ್ಯಾಗ ಸರ್. ಈ ಪರಿಸ್ಥಿತಿ ನಮ್ಮ ಉತ್ತರ ಕರ್ನಾಟಕದ ಎಮ್ ಎಲ್ ಎಗಳದಾಗಿದೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು, ನಮಗೊಂದು ರಾಜ್ಯ ಮಾಡಿ ಕೊಡ್ರಿ ಅಂತೇಳಿ ಒಂದು ಪತ್ರವನ್ನು ಬರೆದೀನಿ. ಅದು ಸರಿನೋ ತಪ್ಪು, ನನಗೇನು ಬುದ್ಧಿ ಹಾಕಿದಾನ ದೇವರ ಅಥವಾ ನನಗೇನು ನನ್ನ ಅನಿಸಿಕೆ ಏನಿದೆ ಅದನ್ನು ಬರೆದಿದ್ದೀನಿ. ಅದಕ್ಕೆ ಕೆಲವು ಪತ್ರಿಕೆಗಳು, ಕೆಲವು ಕನ್ನ ಕನ್ನಡ ಪರ ಸಂಘಟನೆಗಳು ವಿರೋಧ ಮಾಡಿದರು, ಕೆಲವು ಸಂಘಟನೆಗಳು ನನ್ನ ಪರನೂ ಮಾಡಿದರು. ಹೀಗಾಗಿ ಯಾಕೆ ಇದನ್ನು ನಾವು ಬೇಡ್ತಾ ಇದ್ದೀವಿ, ಯಾವ ಕಾರಣಕ್ಕಾಗಿ ಬೇಡ್ತಾ ಇದ್ದೀವಿ ಪ್ರತ್ಯೇಕ ರಾಜ್ಯ? ಇಲ್ಲಿ ಸರ ಒಮ್ಮೆ ಒಂದು ಕಾರ್ಯಕ್ರಮದಲ್ಲಿ, ಗುಲ್ಬರ್ಗಾದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿನೂ ಇದ್ದರು, ಉಪಮುಖ್ಯಮಂತ್ರಿನೂ ಇದ್ದಾಗ ನಮ್ಮ ಹಿರಿಯರು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲೊಂದು ಮಾತನ್ನು ಹೇಳಿದರು ಸರ್, ಕಲ್ಯಾಣ.
ಬೆಳಗಾವಿ ಜಿಲ್ಲಾ ವಿಭಜನೆಗೆ ಕೂಗು ಜೋರಾಗಿದ್ದು, ಅಥಣಿ ಜಿಲ್ಲಾ ಹೋರಾಟ ಸಮಿತಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಈ ಬಗ್ಗೆ ಒತ್ತಾಯಿಸಿದೆ. ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ನೇತೃತ್ವದ ನಿಯೋಗ ಬೆಳಗಾವಿಯ ಸರ್ಕ್ಯೂಟ್ ಹೌಸ್ನಲ್ಲಿ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದೆ. ಅಥಣಿ, ಕಾಗವಾಡ, ಕುಡಚಿ, ತೇರದಾಳ, ಜಮಖಂಡಿ ತಾಲೂಕು ಒಳಗೊಂಡು ಪ್ರತ್ಯೇಕ ಜಿಲ್ಲೆಗಾಗಿ ಒತ್ತಾಯಿಸಿದೆ. ಇನ್ನು ಮನವಿ ಆಲಿಸಿರೋ ಸಿಎಂ ಸಿದ್ದರಾಮಯ್ಯ ಅಧಿವೇಶನದ ಬಳಿಕ ಸಭೆ ನಡೆಸಿ ತೀರ್ಮಾನ ಮಾಡೋ ಭರವಸೆ ಕೊಟ್ಟಿದ್ದಾರೆ. ರಸ್ತೆ ಚರಂಡಿ ವ್ಯವಸ್ಥೆ ಇಲ್ಲದೆ ಬೀದರ್ನ ತಾಜ್ ಕಾಲೋನಿ ಗಬ್ಬೆದ್ದು ನಾರ್ತಾ ಇದ್ದು, ದಯವಿಟ್ಟು ಸಮಸ್ಯೆ ಬಗೆಹರಿಸಿ ಅಂತ ನಿವಾಸಿಗಳು ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ರಸ್ತೆ ಚರಂಡಿ ನಿರ್ಮಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದು ಕಾಲೋನಿ ಜನರು ಪರದಾಡುವಂತಾಗಿದೆ. ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದೆ ಗಲೀಜಲ್ಲೇ ಕಚ್ಚಾ ರಸ್ತೆ ಮೇಲೆ ಹರಿದು ದುರ್ವಾಸನೆ ಬರ್ತಾ ಇದೆ. ಮಕ್ಕಳಿಗೆ, ವೈದ್ಯರಿಗೆ ಓಡಾಡಲು, ವೃದ್ಧರಿಗೆ ಓಡಾಡಲು ತೀರಾ ಸಮಸ್ಯೆ ಆಗ್ತಾ ಇದ್ದು, ಕಚ್ಚಾ ರಸ್ತೆ ಇರೋದ್ರಿಂದ ವಿಪರೀತ ಧೂಳು ಏಳ್ತಾ ಇದೆ. ಚರಂಡಿ ನೀರಿನಿಂದ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದೆ. ಶಾಸಕರಿಗೆ, ನಗರಸಭೆ ಪೌರಾಯುಕ್ತರಿಗೆ ಅನೇಕ ಬಾರಿ ಮನವಿ ಮಾಡಿದ್ರೂ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅಂತ ಜನಾಕ್ರೋಶ ವ್ಯಕ್ತವಾಗಿದೆ.
ಸಮಸ್ಯೆ ಆಗ್ಬೇಕ್ರಿ, ಮತ್ತು ನಾಲಿ ಆಗ್ಬೇಕು. ಎಷ್ಟು ವರ್ಷ, ಹದಿನೈದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಐತ್ರಿ.
ಮೂವತ್ತು ವರ್ಷ.
ಎಲ್ಲಾ ಕಡೆ ಎಲ್ಲಾ ಕಾಲನಿದಾಗ ರೋಡ್ ಆಗ್ಯಾವ, ಬಟ್ ನಮ್ಮ ಕಾಲನಿದಾಗ ಇದಿಷ್ಟೇ ಯಾರಿಗೂ ಕಾಣ್ತಾ ಇಲ್ಲ. ಒಂದು ಅರ್ಧ ಕಿಲೋಮೀಟರ್ ಜನರು ಓಡಾಡಕ, ವಾಹನಗಳು ಓಡಾಡಕ, ನಮ್ಗೆ ಓಡಾಡಕ, ಅದ್ನ ಆಮೇಲೆ ಮನಿ ಎಲ್ಲಾ ಧೂಳು ಧೂಳು ಆಗ್ತಾ ಇದೆ. ಇದು ಇದು ಭಾಳ ಸಮಸ್ಯೆ ಆಗ್ಬೇಕ್ರಿ, ಮತ್ತು ನಾಲಿ ಆಗ್ಬೇಕು.
ಹಾಂ.
ಎಷ್ಟು ವರ್ಷ, ಹದಿನೈದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಐತ್ರಿ.
ಮೂವತ್ತು ಮೂವತ್ತು ವರ್ಷ.
ಎಲ್ಲಾ ಕಡೆ ಎಲ್ಲಾ ಕಾಲನಿದಾಗ ರೋಡ್ ಆಗ್ಯಾವ, ಬಟ್ ನಮ್ಮ ಕಾಲನಿದಾಗ ಇದಿಷ್ಟೇ ಯಾರಿಗೂ ಕಾಣ್ತಾ ಇಲ್ಲ. ಒಂದು ಅರ್ಧ ಕಿಲೋಮೀಟರ್ ಜನರು ಓಡಾಡಕ, ವಾಹನಗಳು ಓಡಾಡಕ, ನಮ್ಗೆ ಓಡಾಡಕ, ಅದ್ನ ಆಮೇಲೆ ಮನಿ ಎಲ್ಲಾ ಧೂಳು ಧೂಳು ಆಗ್ತಾ ಇದೆ. ಇದು ಇದು ಭಾಳ ಸಮಸ್ಯೆ ಆಗ್ಬೇಕ್ರಿ, ಮತ್ತು ನಾಲಿ ಆಗ್ಬೇಕು.
ಹಾಂ.
ಎಷ್ಟು.
ಮೈಸೂರು ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಕೆಸರೆಯಲ್ಲಿ ಅಕ್ರಮವಾಗಿ ಇಟ್ಟಿದ್ದ ಮೂವತ್ತು ಕೆಜಿ ಶ್ರೀಗಂಧವನ್ನ ವಶಕ್ಕೆ ಪಡೆದಿದ್ದಾರೆ. ನವಾಜ್ ಶರೀಫ್ ಎಂಬಾತ ಅಕ್ರಮವಾಗಿ ಶ್ರೀಗಂಧ ಶೇಖರಣೆ ಮಾಡಿದ್ದ. ಸದ್ಯ ಈತನನ್ನ ಬಂಧಿಸಿ ಎನ್ಆರ್ಪಿಎಸ್ ಅರಣ್ಯ ಕಾಯ್ದೆಯಡಿ ಕೇಸ್ ದಾಖಲಿಸಲಾಗಿದೆ. ಸಾಕಷ್ಟು ವಿರೋಧದ ನಡುವೆಯೂ ಇಂದಿನಿಂದ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಹೊಸ ಪಾರ್ಕಿಂಗ್ ಶುಲ್ಕ ಜಾರಿಯಾಗಿದೆ. ಹೊಸ ನಿಯಮ ಜಾರಿ ಬೇಡ ಅಂತ ಚಾಲಕರ ಸಂಘ ಆಗ್ರಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಳದಿ ಬಿಳಿ ಬಣ್ಣದ ಬೋರ್ಡ್ ಕಾರುಗಳಿಗೆ ಪ್ರತ್ಯೇಕ ಶುಲ್ಕ ವಿಧಿಸಿದ್ದು, ಅಸಂಘಟಿತ ಕಾರು ಚಾಲಕರಿಗೆ ಪಿಕಪ್ ಪಾಯಿಂಟ್ಗೆ ಬರೋದಕ್ಕೆ ನಿರ್ಬಂಧ ಹೇರಲಾಗಿದೆ.